ನಮಸ್ಕಾರ, ನನ್ನ ಹೆಸರು ಮೋಕ್ಷೇಂದ್ರ ಅಂತ ಹೇಳಿ. ಇಲ್ಲ, ಮಿಷನಲ್ಲಿ 1 ಇಯರ್ ವ್ಯಾರಂಟಿ ಕೊಟ್ಟಿರ್ತಾರೆ ಮೋಟ್ರಿಗೆ, ಅದಕ್ಕೆಲ್ಲ ಅದನ್ನೆಲ್ಲ ನಾವು ಕೇಳಕ್ ಹೋಗೋದಿಲ್ಲ. ಮೋಟ್ರ್ ಎಲ್ಲಾರು ಸುಟ್ಟು ಹೋದ್ರೆ ವಾಪಸ್ ಕಳಿಸ್ರಿ ಅಂತಾರೆ, ಅದು ತಿಂಗ್ಳುಗಟ್ಟಲೆ ಲೇಟ್ ಆಗುತ್ತೆ. ನಾವೇನೋ ಸಣ್ಣ ಪುಟ್ಟ ಬಂದ್ಬಿಟ್ರೆ ನಾವು ಇಲ್ಲೇ ರಿಪೇರಿ ಮಾಡಿಸ್ಕೊ ಬರ್ತೀವಿ.
ಆ ಥರ ಆಗಿದೆಯಾ?
ಅಲ್ಲಿ ಆಗಿದೆ ಆಗಿದೆ. ಒಂದ್ಸರಿ ಮೇಯ್ನ್ ಮೋಟ್ರೆ ಸುಟ್ಟೋಗ್ಬಿಡ್ತು ನಂದು, 10 HP motor ಸುಟ್ಟೋಗ್ಬಿಡ್ತು.
ಏನಕ್ಕಾಗಿರ್ಬೋದು?
Voltage variation, ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ವೋಲ್ಟೇಜ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ವೋಲ್ಟೇಜ್ ವೇರಿಯೇಷನಲ್ಲಿ ಹೀಟ್ ಆಗಿ ಹಾಕಿಸ್ಕೊಂಡಿದ್ದೀವಿ ನಾವು.
TC separate ಹಾಕಿಸ್ಬೇಕು ಅಂತಾರ.
ಸಪ್ರೇಟ್ 25 kV TC ಹಾಕ್ಕೊಂಡಿದ್ದೀವಿ, ಆದರೂ ಅದಕ್ಕೆ ವೋಲ್ಟೇಜ್ ಸಪ್ಲೈ ಇರಲ್ಲ, ಹಾಗಾಗಿ ಅದು ಸುಟ್ಟೋಗ್ಬಿಡ್ತು ಸರ್.
ಈಗ ನೀವು ಇದೊಂದು ತರಬೇಕಾದ್ರೆ ಒಂದು ದೊಡ್ಡ ಒಂದು ಹರಸಾಹಸ ಮಾಡೇ ತಂದಿದ್ದೀರಿ.
ಹೌದೌದು, 3 ತಿಂಗಳು ಸತತ ಹೋರಾಟ ಮಾಡಿದ್ದೀವಿ.
ಎಷ್ಟು ತಿಂಗಳಕ್ಕಾದ್ರಿ?
3 ತಿಂಗಳು.
ಯಾಕಿಷ್ಟು ಬೇಡ ಮರೆಯ ಅಂತ ಅನ್ಸಿಲ್ಲ?
ಅನ್ಸಿತ್ತು ನನಗೆ, ತುಂಬಾ ಅನಿಸ್ತು, ಯಾಕೆ ಬೇಕಿತ್ತು ನನಗೆ ಇಷ್ಟೆಲ್ಲ ಹೋರಾಟ ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಬ್ಯಾಡ ಆಗಿತ್ತಿದು ಅಂತೇಳಿ ಅನಿಸ್ತಾ ಆಮೇಲೆ.
ಈಗ ನಾನು ಮಾಡಬೇಕು ಅಂತ ಹೇಳಿದ್ರೆ ಇಷ್ಟೇ ಹೋರಾಟ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ.
ದುಡ್ಡಿದೆ ಒಂದು 15 ಲಕ್ಷ ಹೋಗಿ ನಾಳೆ ತರ್ತೀನಿ ಅಂದ್ರೆ.
ಈಗ ನಾನು ಇಲ್ಲ, ನಾನು ಮಿಷನ್ ತರೋಕ್ಕೆ ಸರ್ಚ್ ಮಾಡಿದೆ. ನಾನು ಇಲ್ಲಿ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಮಿಲ್ಗಳು ಇಲ್ಲ, ಇದು ಒಂದೋ ಎರಡೋ ಅಷ್ಟೇ ಇದೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರಿಗೂ ಇಲ್ಲ. ಅದಕ್ಕೋಸ್ಕರ ನಾನು ಸಾಕಷ್ಟು ಕಡೆ ಸರ್ಚ್ ಮಾಡಿ ಮತ್ತೆ ಖುದ್ದಾಗಿ ಎಷ್ಟು ಕಂಪನಿಗಳಿದ್ದಾವೆ, ಮಿಷನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಎಷ್ಟಿದ್ದಾವೆ, ಅಲ್ಲೆಲ್ಲ ಖುದ್ದಾಗಿ ನಂದು ಸ್ವಂತ ಅಡಿಕೆಯನ್ನು ತಗೊಂಡೋಗಿ ಚೆಕ್ ಮಾಡ್ಕೊಂಡು ಹಾಕಿಸಿ ನೋಡಿ, ಚೆಕ್ ಮಾಡಿ, ಇಳುವರಿ ನೋಡಿ, ಶೈನಿಂಗ್ ನೋಡಿ, ಅದನ್ನೆಲ್ಲ ನೋಡಿ ಕೆಲವನ್ನೆಲ್ಲ ಬೇಡ ಅಂತ ಬಿಟ್ಟು ಇದೊಂದು ಮಿಷನನ್ನು ಆರಿಸ್ಕೊಂಡೆ ನಾನು.
ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಪೂರ್ವಭಾವಿಯಾಗಿ ಯೋಚನೆ ಮಾಡ್ದಂಗೆ ಕೆಲಸ ಪ್ರಾರಂಭ ಆದ್ರ ಮೇಲೆ ಆತರ ಆಗಲ್ಲ.
ಹಾಂ,
ನಿಮ್ ಈ ಪೂರ್ವಭಾವಿ ಆಲೋಚನೆಗೂ ಈಗ ನಡೆದು ಬಂದಂತ ದಾರಿಗೂ ಇರೋ ವ್ಯತ್ಯಾಸ ಏನು?
ವ್ಯತ್ಯಾಸ ಏನಿಲ್ಲ. ನಾನು ಯಾವ ಥರ ಐಡಿಯಾ ಮಾಡಿದ್ದೆ ಅದೇ ಥರ ಐಡಿಯಾ. ಸ್ವಲ್ಪ ಸಾಧಕ ಬಾಧಕಗಳು ಇದ್ದೇ ಇರ್ತವೆ, ಇರಲ್ಲ ಅಂತ ಏನಲ್ಲ, ನಿಭಾಯಿಸ್ಕೋಬೇಕಾಗ್ತದೆ. ಇಲ್ಲಿ ಮೆಕ್ಯಾನಿಕಲ್ ಅದಕ್ಕೆಲ್ಲ ಸ್ವಲ್ಪ ಕಡಿಮೆ, ಇಲ್ಲಿರೋ ಟೆಕ್ನಿಷಿಯನ್ನನ್ನೇ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡೋಂಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ಮಾಡ್ಬೇಕಾಗ್ತದೆ. ಅಲ್ಲಿಂದ ಕಳಿಸ್ಕೊಡೋದು, ಮೇನ್ ಮೆಕ್ಯಾನಿಕ್ ಬರೋದು ಅಂದರೆ ಸುಮಾರು ಒಂದು ವಾರಗಟ್ಟಲೆ ಲೇಟ್ ಆಗುತ್ತೆ. ಅಲ್ಲಿವರೆಗೂ ಮಿಲ್ ನಿಲ್ಸೋಕ್ಕಾಗಲ್ಲ. ಸ್ವಲ್ಪ ಐಡಿಯಾಗಳನ್ನು ಯೂಸ್ ಮಾಡ್ಕೋಬೇಕಾಗ್ತದೆ ನಾವು.
ಈ ಬಟ್ಟೆ ಮಲ್ಲಪ್ಪ ಎನ್ನುವಂತ ಊರಿನಿಂದ ಸರಿಸುಮಾರು ಎಷ್ಟು ಕಿಲೋಮೀಟರ್ ದೂರದಿಂದ ಜನ ಬಂದ್ರೆ ನೀವು ಅಡಿಕೆ ತಗೊಂತೀರಿ?
ಅಲ್ಲ, ಎಷ್ಟು ದೂರದಿಂದ ಬಂದರೂ ತಗೊಳ್ತೀನಿ ನಾನು. ಹೆಚ್ಚು ಕಮ್ಮಿ 100 ಕಿಲೋಮೀಟರ್ ದೂರದಿಂದನೂ ಅಡಿಕೆ ಬರುತ್ತೆ.
ಈಗ ನಿಮ್ಗೆ ಯಾರ್ದ ಹತ್ರ ಒಂದು 500 ಚೀಲ ಇರುತ್ತೆ, ನೀವು ದಿನಕ್ಕೆ 100 ಚೀಲ ಮಾಡ್ತೀನಿ ಅಂತ ಹೇಳಿದ್ದೀರಿ.
ಹಾಂ,
ಯಥೇಚ್ಛವಾಗಿ ಬಂದಾಗ ಯಾವ ತರ ಸ್ಟಾಕ್ ಮಾಡಿಸ್ಕೊಂತೀರಿ ನೀವು?
ಇಲ್ಲ, ಅದು ಅವ್ರು ಹೆಂಗೆ ತರ್ತಾರೆ ಹಾಗೆ. ಒಟ್ಟು ಅವ್ರದ್ದು ಮುಗಿಯೋವರೆಗೂ ಬೇರೆಯವ್ರು ತಗೊಳಲ್ಲ, 500 ಚೀಲ ಮುಗಿಯೋವರೆಗೂ ಬೇರೆಯವ್ರು ತಗೊಳಲ್ಲ.
ಈಗ 4 ಜನ ಎಂಗೇಜ್ ಆದ್ರು ಯಾವ ತರ ಮ್ಯಾನೇಜ್ ಮಾಡ್ಬೋದು ನೀವು?
ಅದನ್ನ ನಾನು ಅವ್ರಿಗೆ ಡೇಟ್ ಕೊಟ್ಬಿಡ್ತೇನೆ.
ಫೋನ್ ಒಳಗೆ ನಿಮ್ ಶೆಡ್ಯೂಲ್ ನಡೆಯುತ್ತೆ.
ಹೌದೌದು, ಹಾಂ, ಸೋಮವಾರ.
ಸೋಮವಾರ ಬರ್ರಿ ಅಂದ್ರೆ ಸೋಮವಾರನೇ ಬರಬೇಕು.
ಹೌದೌದು.
ಇಬ್ರು ಬಂದ್ರೆ ನೀವು ಮಾಡೋದಿಲ್ಲ,
ಮಾಡಲ್ಲ ಅಂದ್ರೆ ನಾನು ಅವ್ರಿಗೆ ಹೇಳಿರ್ತೀನಿ, ಮಾಡಲ್ಲ ಪ್ರಶ್ನೆ ಇಲ್ಲ, ಮಾಡ್ಕೊಡ್ತೀನಿ, ಅದು ಕಾಯ್ಬೇಕು.
ಕಾಯ್ಬೇಕು. ಟ್ಯಾಕ್ಟ್ರಿ ಬಂದ್ರೆ ಟ್ಯಾಕ್ಟ್ರಿ ನಿಲ್ಲಿಸ್ಕೋಬೇಕು.
ಹೌದೌದು. ಇಲ್ಲ ನಮಗೆ ಟೈಮ್ ಇಲ್ಲ, ಇಲ್ಲೇ ಇಟ್ಟು ಹೋಗ್ತೀವಿ, ನಿಮ್ಗೆ ಯಾವತ್ತು ಹಿಡಿಯುತ್ತೆ ಆಗುತ್ತೆ ಅವತ್ತು ಫೋನ್ ಮಾಡ್ರಿ ಅಂದ್ರೆ ನಾನು ಆ ದಿವಸ ಫೋನ್ ಮಾಡ್ತೀನಿ.
ನಿಮ್ ಗೋಡನಲ್ಲಿ ಎಷ್ಟು ಚೀಲ ಇಡುವಂತ ಸಾಮರ್ಥ್ಯ ಇದೆ?
ಒಂದು 500 ಚೀಲದವರೆಗೂ ಇಡ್ಬೋದು ಹೆಚ್ಚುವರಿ.
500 ಚೀಲ.
ಹಾಂ,
ಈಗ 500 ಚೀಲ 600 ಚೀಲದ ದೊಡ್ಡ ಪ್ರಮಾಣದ ರೈತರು ಒಂದು ಭಾಗದಲ್ಲಿ ಆದ್ರೆ 10 ಚೀಲ ಇರುವಂತ ರೈತರು ಬರ್ತಾರೆ.
ಹಾ, ಇಲ್ಲ, ಹಾಕಕ್ ಬರೋದಿಲ್ಲ.
ಈ 500 ಚೀಲದ ಮಧ್ಯೆ ಅವ್ರ ಕೆಲಸ ಮಾಡ್ತಾರೆ.
ಒಬ್ರದ್ದು ಕ್ಲಿಯರ್ ಆದ್ಮೇಲೆ ಮತ್ತೊಬ್ರದ್ದು ಹಾಕೋದು, ಹೀಗೆ
5 ಚೀಲ ಆದ್ರೂ ಒಂದು ಕ್ಲಿಯರ್ ಆಗ್ಲೇಬೇಕು, 500 ಚೀಲ ಆದ್ರೂ ಕ್ಲಿಯರ್ ಆಗ್ಬೇಕು.
ಆಗ್ಲೇಬೇಕು. ಅದು ಕ್ಲಿಯರ್ ಆಗ್ಬೇಕು. ಅದು ಮುಗಿದ ಇಲ್ಲ ಇಲ್ಲ, ಮಧ್ಯೆ ಇಲ್ಲ ಇಲ್ಲ, ಆ ವ್ಯವಸ್ಥೆ ನಮ್ಮಲ್ಲಿಲ್ಲ.
ಮಧ್ಯದಲ್ಲಿ ಅವನೊಂದು 5 ಚೀಲ ನಾ ಸೈಡಿಗೆ ಚೀಲ ಸುಲಿಸ್ತೀನಿ. ಈ ಹೆಣ್ಮಕ್ಳು ನಿಮ್ಮ ಹತ್ರ ಇದ್ದಾರೆ ಶ್ರಮಿಕರಾಗಿ.
ಹೌದು.
ನಾವು ನಮ್ದು 100 ಚೀಲ ಇದೆ, ನಮ್ಮನೆ ಹೆಣ್ಮಕ್ಳೇ ಬಂದು ಕೆಲಸ ಮಾಡ್ತಾರೆ ಅಂದ್ರೆ ಅವಕಾಶ ಇದೆಯಾ?
ಹಾ, ಇಲ್ಲ, ಆ ಥರ ಅವಕಾಶ ಇಲ್ಲ.
ಇಲ್ಲ.
ಇಲ್ಲ, ಏನು ನಮ್ದು ಫೋನಿನಲ್ಲಿ ಏನು ಇದನ್ನ ಮಾಡ್ಕೊಂಡಿರ್ತೀವಲ್ಲ.
ಗಂಡಾಳು ಹೆಣ್ಣಾಳು ನಿಮ್ದೆ.
ಹೌದೌದು.
ನಾವು ಮಧ್ಯದಲ್ಲಿ ಬಂದು ನಾವು 4 ಚೀಲ ಎತ್ತೀವಿ, ನಮಗೆ ಒಂದ್ ಸ್ವಲ್ಪ ಅವಕಾಶ ಕೊಡ್ರಿ, ದುಡ್ಡು ಕಮ್ಮಿ ಮಾಡ್ರಿ, ಆ ಅವಕಾಶ ಇಲ್ಲ.
ಇಲ್ಲ ಇಲ್ಲ, ಅದ್ಯಾವುದು ಇಲ್ಲ. ಇಲ್ಲ.
ಅಡಿಕೆ ತಗೊಬರ್ಬೇಕು, ಸುಲ್ದಾದ್ರ ಮೇಲೆ ಸುಲ್ದ ಅಡಿಕೆ ತಗೊಂಡು ಹೋಗ್ಬೇಕು.
ಹಾ, ಅಷ್ಟೇ ಅಷ್ಟೇ, ಹೌದು.
ಮಧ್ಯದಲ್ಲಿ 17ರಿಂದ 15 ರೂಪಾಯಿ ಏನೋ ವೇರಿಯೇಷನ್ ಇದೆ.
ಹಾ, ವೇರಿಯೇಷನ್, ಹೌದು.
ವಿಶ್ವಾಸದ ಆಧಾರದಲ್ಲಿ 1 ರೂಪಾಯಿ ಹೆಚ್ಚು ಕಮ್ಮಿ ನೀವು ಮಾಡ್ತೀರಿ.
ಹಾ, ಆಗತ್ತೆ ಆಗತ್ತೆ, ಹೌದು.
ಈ ಒಂದು ಯಂತ್ರದಿಂದ ರೈತರಿಗೆ ಯಾವ ತರ ಉಪಕಾರ ಆಗಿದೆ ಅಂತ ನಿಮ್ಮ ಅನಿಸಿಕೆ?
ರೈತರಿಗೆ ಸಾಕಷ್ಟು ಉಪಕಾರ ಆಗಿದೆ. ಇದು ಒಂದು ಈ ಹಳ್ಳಿಗಳಲ್ಲಿ ಅಲ್ಲಿ ಇಲ್ಲಿ ಸುಲ್ಸೋದೆಲ್ಲ ಭಾಳ ಕಷ್ಟ. ಒಂದೊಂದು ಮನೆಗೆ ಎರಡೆರಡು ಚೀಲ ಹಾಕಾರಿದ್ದಾರೆ, ಒಂದೊಂದು ಚೀಲ ಹಾಕಾರಿದ್ದಾರೆ, ಅದು ಒಂದು ವಾರದ ನಂತರ ಸುಲಿದು ಕೊಡ್ತಾರೆ. ಈಗ ವ್ಯವಹಾರಗಳು ಇರ್ತವೆ, ಅದೇ ಹಣವನ್ನು ನಂಬ್ಕೊಂಡು ವ್ಯವಹಾರ ಮಾಡೋದು. ಯಾವುದೋ ಬ್ಯಾಂಕಿಗೆ ಕಟ್ಟಬೇಕು, ಸೊಸೈಟಿ ಕಟ್ಟಬೇಕು, ಬೇರೆ ಏನೋ ಮದುವೆ ಸಭೆ ಸಮಾರಂಭ ಇಂಥದ್ದೆಲ್ಲ ಇರ್ತದೆ. ಒಂದು 100 ಚೀಲ ಸುಲ್ಸಕ್ಕೆ ಕನಿಷ್ಠ 10ರಿಂದ 15 ದಿವಸ ಆಗ್ಬಿಡ್ತದೆ ಅವರಿಗೆ ಹಳ್ಳಿಲಿ ಸುಲ್ಸೋದಕ್ಕೆ.
ಆಗತ್ತಾ? ಒಂದು ಕೈ ಸುಲ್ತಕ್ಕೆ 100 ಚೀಲಕ್ಕೆ 10ರಿಂದ 15 ದಿನ ಆಗೇ ಆಗ.
ಹಾ, 15 ದಿವಸ ಆಗ್ಬಿಡುತ್ತೆ. ಅದನ್ನ ಮನೆಗೆ ತಗೊಬಂದು ಅದನ್ನ ಆರಿಸಿ ಮತ್ತೆ ಅದನ್ನ ಮಾರ್ಕೆಟಿಗೆ ಕಳ್ಸೋ ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು ವಾರ ಆಗ್ಬಿಡುತ್ತೆ. ಅಲ್ಲಿಗೆ ಒಂದು 25 ದಿವಸ, ಒಂದು ತಿಂಗಳು ವ್ಯವಹಾರ ಆಗ್ಬಿಡುತ್ತೆ. ಹಾಗಾಗಿ ಮಧ್ಯ ಈ 20-25 ದಿನಗಳಲ್ಲಿ ಹಣಕಾಸಿನ ಅಡಚಣೆ ಭಾಳ ಉಂಟಾಗ್ಬಿಡುತ್ತೆ. ಇಲ್ಲಿ ನಮಗೇನು ಅಂದರೆ ನಾವು ಕರೆಕ್ಟಾಗಿ ಡೇಟ್ ಕೊಟ್ಟರೆ ಒಂದೇ ದಿವಸದಲ್ಲಿ ಆ ವ್ಯವಸ್ಥೆನೇ ಕ್ಲಿಯರ್ ಮಾಡಿಬಿಡ್ತೀವಿ. ಮಾರನೇ ದಿವಸನೇ ಹೌದು
100 ಚೀಲ ಒಂದು ದಿನದಲ್ಲಿ ಬೆಳಗ್ಗೆ ಸಂಜೆ ಒಳಗೆ ಮುಗಿಸ್ಕೊಟ್ಬಿಡ್ತೀರಿ,
ಮುಗಿಸ್ಕೊಡ್ತೀವಿ. ಮಾರನೇ ದಿವಸನೇ ಅವರು ಮಾರ್ಕೆಟಿಗೆ ಕಳಿಸ್ಬೋದು.
ಮಾರ್ಕೋಬಹುದು.
ಹಾಂ.
ಈಗ ಒಂದು ಕಾಕತಾಳೀಯ ಎಲ್ಲ ಮನ್ಸಲ್ಲಿ ಏನ್ ಕೂತಿರುತ್ತೆ, ಕೈಯಲ್ಲಿ ಸುಲಿದ್ರೆ ಕ್ಲೀನ್ ಆಗಿ ಬರುತ್ತೆ, ಈ ಸೆಲ್ಲರಿಗೆ ಹಾಕಿದ್ರೆ ಅಡಿಕೆ ಒಡ್ತಾ ಬೀಳತ್ತೆ ಅನ್ನುವಂತ ಒಂದು ಭ್ರಮ ನಿರಸ ಇದ್ರಲ್ಲಿ ಇದ್ದಾರೆ ಜನ.
ಅಲ್ಲ, ಕೆಲವರು ಇದ್ದಾರೆ, ಕೆಲವರು ಇನ್ನೂ ಅಲ್ಲ, ಇನ್ನೂ ಕೆಲವರು ಅಂಜುತ್ತಾ ಇದ್ದಾರೆ.
ಯಾಕಂದ್ರೆ ಹಸಿ ಅಡಿಕೆಯಲ್ಲಿ ನಾವು ನೋಡಿದೀವಿ
ಒಂದು ಸರಿ ಇದನ್ನ ಇಲ್ಲಿ ಅಡಿಕೆ ಬಳಕೆ ಮಾಡಿದವರು ಸಾಕಷ್ಟು ಜನ ಕಳಿಸಿದ್ದಾರೆ, ಅವರು ಬರ್ತಾ ಇದ್ದಾರೆ.
ಬಳಕೆ ಮಾಡಿದ್ರೆ
ಬರದೇ ಇದ್ದವರು ಹೆದರ್ತಾ ಇದ್ದಾರೆ ಅಷ್ಟೇ. ಒಂದು ಸರಿ ಉಪಯೋಗಿಸಿ ನೋಡ್ಬೇಕಷ್ಟೇ.
ಅಂತ ಧೈರ್ಯಕ್ಕೆ ನೀವು ಕೈ ಹಾಕಿದ್ದೀರಿ, ಯಶಸ್ ಕಂಡಿದ್ದೀರಿ.
ಹೌದೌದು, ಕಂಡಿದ್ದೀನಿ.
ಈಗ ನೀವು ಪ್ರಾರಂಭ ಮಾಡಿದ ನಿಮ್ಮ ಮೊಟ್ಟ ಮೊದಲ ರೈತ ಅಥವಾ ಗ್ರಾಹಕ ಯಾರು ಅಂತ ಏನಾದ್ರು ನೆನಪಿದೆಯಾ? ಎರಡು
ಇಲ್ಲ, ಅದು ನಾನೇ ನಂದೇ ಅಡಿಕೆಯನ್ನು ನಾನೇ ಪ್ರಯೋಗ ಮಾಡ್ಕೊಂಡಿದ್ದೀನಿ. ಆಮೇಲೆ ಫಸ್ಟ್ ಫಸ್ಟ್ ಜನಗಳು ಹಿಂಜರಿದ್ರು ಬರೋದಕ್ಕೆ. ಅದೇನೋ ಮಿಷನ್ ಅಂತೆ, ಏನೋ ಪುಡಿ ಆಗುತ್ತೆ, ಏನೋ ಸಿಪ್ಪೆಲ್ ಹೋಗುತ್ತೆ, ಏನೋ ಹಾಳಾಗ್ಬಿಡುತ್ತೆ, ಏನೋ ನನ್ನ ಹತ್ರ ಇರೋದು ಸ್ವಲ್ಪ ಅಡಿಕೆ, ಇದಿಷ್ಟನ್ನು ಹಾಳು ಮಾಡ್ಕೊಬಿಟ್ರೆ ಏನು ಅಂತೇಳಿ.
ಕೆಲವರು ಒಂದಿಷ್ಟು ಜನ ನಮಿಲ್ಲ, ನಮಗಿದ್ರ ಅನುಭವ ಇದೆ, ಬೇರೆ ಕಡೆ ಅಲ್ಲೆಲ್ಲೋ ಕೇಳಿದ್ದೆ ನೋಡಿದ್ದೆ, ಹಂಗಾಗಿ ಇಲ್ಲಿ ಹಾಕ್ಬೋದು ಅಂತ ಹೇಳಿ ಕೆಲವರು ಹಾಕಿಸ್ಕೊಂಡು ಹೋದ್ಮೇಲೆ ಹಂತ ಹಂತವಾಗಿ ಜನಗಳು ಬರಕ್ ಸ್ಟಾರ್ಟ್ ಮಾಡಿದ್ರು.
ಕೈಯಲ್ಲಿ ಸುಲ್ತ ಮಾಡಿದ್ರೆ 60ರಿಂದ 62 ಕೆಜಿ ಸರಿ ಸುಮಾರು ಪ್ರಮಾಣದಲ್ಲಿ ಅಡಿಕೆ ಸಿಗತ್ತೆ.
ಹಾ, ಹೌದೌದು, ಇದರಲ್ಲೂ ಅಷ್ಟೇ ಬರುತ್ತೆ, ಏನು ವ್ಯತ್ಯಾಸವೇ ಇಲ್ಲ.
ಇದ್ರೊಳಗೆ ಎಷ್ಟು ಸಿಗತ್ತೆ? ಇದು ಮಿಷಿನ್ ಹೊಡಿಯತ್ತೆ, ಗಾಳಿಯಲ್ಲಿ ಹಾರಿಸತ್ತೆ, ಅದು ಇದು.
ಇದ್ರಲ್ಲಿ ಯಾವುದು ಹೋಗಲ್ಲ. ನಮಗೊಂದು ಗುಟ್ಕಾ ಪೀಸಿನಷ್ಟು ಸಣ್ಣ ಪುಡಿ ಸಹ ವಾಪಸ್ ಸಿಕ್ಕತ್ತೆ ನಮಗೆ, ಎಲ್ಲೂ ಹೋಗಲ್ಲ. ಕೇವಲ ಸಿಪ್ಪೆ ಸಿಪ್ಪೆ ಮಾತ್ರ ಔಟ್ ಹೊರಗೋಗುತ್ತೆ. ಮತ್ತೊಂದು ಗುಟ್ಕಾ ಪೀಸಿನಷ್ಟು ಸಣ್ಣ ಪುಡಿ ಇದ್ರೂ ವಾಪಸ್ ಬರುತ್ತೆ,
ಈಗ ನೀವು ಮನೆಯಲ್ಲಿ ಸುಲಿಸಿದಾಗ ಈ ತರ ಪುಡಿ ಸಿಗಲ್ಲ ಇರ್ಬೇಕು, ಹೇಗೆ?
ಸಿಕ್ಕತ್ತೆ. ವಡೆ ಅನ್ನೋದು ಬಂದೇ ಬರುತ್ತೆ, ವಡೆ ಅಡಿಕೆಗಳು ಇದ್ದೇ ಇರ್ತದೆ,
ಆ ಸುಲಿಸೋ ಟೈಮ್ ಒಳಗೆ ಅಡಿಕೆ ಒಡೆಯೋದು ಇದ್ದೇ ಇರುತ್ತದು, ಬಿಡಿಸಿದ ತಕ್ಷಣ ಒಡೆದು ಹೋಗತ್ತೆ.
ಇದ್ದೇ ಇರುತ್ತೆ. ಹೌದೌದು, ಒಡೆದೋಗುತ್ತೆ.
ಹಾ ಹಾ
ಪ್ರಮಾಣ ಒಂದು ಅದರಲ್ಲಿ ಒಂದು 2% ಇದ್ರೆ ಇದರಲ್ಲಿ ಒಂದು 5% ಇರುತ್ತೆ, ಇರಲ್ಲ ಅಂತಲ್ಲ, ಒಂದು 3-4% ಇದ್ದೇ ಇರುತ್ತೆ.
ಗಾಳಿ ಸೆಲ್ಲರ್ ಈ ತರ ಹೊಡ್ಕೊಂಡಾಗ ಜಾಸ್ತಿ ಆಗ್ಬೋದು.
ಹೌದು, ಇಲ್ಲ ಅದು ಲಡ್ಡು ಅಡಿಕೆ ಇರುತ್ತೆ, ಅದು ಮಾತ್ರ ಪೀಸ್ ಆಗುತ್ತೆ. ಅದನ್ನ ಗಟ್ಟಿ ಅಡಿಕೆ ಯಾವ ಕಾರಣಕ್ಕೂ ಹೊಡೆಯೋದಲ್ಲ.
ಓಹೋ, ಗಟ್ಟಿ ಅಡಿಕೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ.
ಅದ್ರ ಪೀಸ್ ಆಗಿದ್ದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಒಳಗಡೆ ಕಪ್ಪಾಗಿರುತ್ತೆ, ಡ್ಯಾಮೇಜ್ ಆಗಿರೋದು ಸ್ವಲ್ಪ ಬಹಳ ಪ್ರಮಾಣದಲ್ಲಿ ಏನು ಹೋಗಲ್ಲ, ಇರುತ್ತೆ, ಇರಲ್ಲ ಅಂತ ಏನಲ್ಲ.
ಒಂದು 5ರಿಂದ 10% ಬರ್ಬೋದಾ ಆ ಕೈ ಸುಲ್ತಕ್ಕೂ ಇಲ್ಲಿಗೆ?
ಇಲ್ಲ, ಅಷ್ಟೆಲ್ಲ ವ್ಯತ್ಯಾಸ ಬರಲ್ಲ.
ಅಷ್ಟು ಕಾನ್ಫಿಡೆನ್ಸ್ ಇದೆ ನಿಮಗೆ?
ಹೌದೌದು, ಸಾಕಷ್ಟು ಜನ ನಾನು ಈ ಪ್ರತಿ ದಿವಸನೂ ರೈತರು ಯೂಸ್ ಮಾಡ್ತಾ ಇದಾರಲ್ಲ.
ಎಷ್ಟು ವರ್ಷದ ಅನುಭವ ನಿಮ್ದು?
ಅಲ್ಲ, 2 ವರ್ಷ ಆಯ್ತು.
ಈ 2 ವರ್ಷದಿಂದ ಮುಂಚೆ ಈ ತರ ಸೆಲ್ಲರೇ ಮಾಡಬೇಕು ಅನ್ನುವಂತ ಆಲೋಚನೆ ಬರಕ್ಕೆ ಎಲ್ಲಿ ನೋಡಿದ್ರಿ?
ಹಾ, ಅಲ್ಲ, ಇದು ನೋಡಿರ್ಲಿಲ್ಲ ನಾನು. ಬೇರೆ ಬೇರೆ ಮಿಷನ್, ಈ ಹಸಿ ಅಡಿಕೆ ರೀತಿಲೇ ಬೇರೆ ತರ ಮಿಷನ್ಗಳು, ಬೆಲ್ಟ್ ಆಧಾರಿತ ಮಿಷನ್ಗಳು ಇರಬಹುದು, ಎಲ್ಲಿದೆ, ಯಾವುದಿದೆ, ಯಾವ ಕಂಪ್ನಿ ಒಳ್ಳೇದು, ಸಾಕಷ್ಟು ನಾನು ಈ ಇದರಲ್ಲಿ ವಿಚಾರ ಮಾಡಿದೆ, ಸರ್ಚ್ ಮಾಡಿದೆ, ಎಲ್ಲ ಮಾಡಿದೆ.
ವಿಚಾರ ಮಾಡಿದಿರಿ.
ಅದರಲ್ಲಿ ಕೆಲವು ಜನಗಳು ಇಂತಲ್ಲಿ ಸಲಹೆ ಕೊಟ್ಟರು, ಅಲ್ಲಿ ಒಳ್ಳೆ ಕಂಪ್ನಿ ಇದೆಯಂತೆ, ಇಲ್ಲೊಂದು ಕಂಪ್ನಿ ಇದೆಯಂತೆ, ಹೀಗೆ ಅಂತ. ಸಾಕಷ್ಟು ಕಡೆ ನಾನೊಂದು ಸಾಕಷ್ಟು ದುಡ್ಡು ಹಾಳು ಮಾಡ್ಕೊಂಡಿದ್ದೀನಿ, ತಿಂಗಳುಗಟ್ಟಲೆ ತಿರುಗಾಟ ಮಾಡಿದ್ದೀನಿ, ಎಲ್ಲ ಕಂಪನಿಗಳಿಗೂ ಹೋಗಿ ಬಂದಿದ್ದೀನಿ, ಫೋನ್ ಸಂಪರ್ಕ ಮಾಡಿದ್ದೀನಿ. ನನ್ನ ಸ್ವತಃ ನನ್ನ ಅಡಿಕೆನೇ ತಗೊಂಡು ಹೋಗಿ ಚೆಕ್ ಮಾಡ್ಕೊಂಡು ಬಂದಿದ್ದೀನಿ, ಹಾಕಿ ಇದರಲ್ಲಿ ಏನಾಗ್ತದೆ, ಅದರ ಸಾಧಕ ಬಾಧಕಗಳು, ಇಳುವರಿ ಎಷ್ಟು ಬರ್ತದೆ.
ಎಲ್ಲಿ ಹೋಗಿದ್ರಿ ಹಾಕಕ್ಕೆ?
ಇಲ್ಲ, ನಾನು ಸಿರ್ಸಿ, ಸಿದ್ದಾಪುರ ಎಲ್ಲ ಹೋಗಿದ್ದೀನಿ ನಾನು, ಯಲ್ಲಾಪುರ ಹೋಗಿದ್ದೀನಿ.
ಆ ಭಾಗದಲ್ಲಿ ಈ ತರ ಸೆಲ್ಲರ್ ಇದೆಯಾ?
ಹೌದು, ಆ ಕಡೆ ಎಲ್ಲ ಇದ್ದಾವೆ, ಕುಮಟಾ, ಹೊನ್ನಾವರ,
ಆ ಭಾಗದಲ್ಲಿ ನೋಡಿ ಅನುಭವ ತಕೊಂಡು
ಸುಳ್ಯ, ಪುತ್ತೂರು ಎಲ್ಲ ಸೈಡು ಓಡಾಡಿದ್ದೀನಿ ನಾನು.
ತುಂಬಾ ಸೈಕಲ್ ಹೊಡೆದಿದ್ದೀರಿ.
ಹೌದೌದು, ಹೊಡೆದಿದ್ದೀನಿ.
ಸೈಕಲ್ ಹೊಡೆದಿದ್ದಕ್ಕೆ ಒಂದು ಪರಿಶ್ರಮ ಮಾಡಿದ್ದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ
ಅಲ್ಲ, ಅದನ್ನು ಸಿಕ್ಕಲೇಬೇಕು ಅನ್ನೋದಕ್ಕಾಗಿ ಹೋರಾಟ ಮಾಡಿದ್ದೆ ನಾನು, ಸಕ್ಸಸ್ ಆಗಲೇಬೇಕು ಅನ್ನೋದೇ ಹೋರಾಟ.
ಈ ಇತ್ತೀಚಿನ ದಿನಮಾನಗಳಲ್ಲಿ ಅನಾದಿ ಕಾಲದ ಕೃಷಿ ಪದ್ಧತಿಗೂ ಇತ್ತೀಚಿನ ಆಧುನಿಕ ಕೃಷಿ ಪದ್ಧತಿಗೂ ಬಹಳಷ್ಟು ವ್ಯತ್ಯಾಸ ಬಂದಿದೆ.
ಹೌದು ಹೌದು.
ಈ ಆಧುನಿಕ ಕೃಷಿ ಕೃಷಿಕರು ಬಳಸ್ಕೋಬೇಕು ಅಂತ ನಿಮ್ಮ ಅನಿಸಿಕೆನ, ಅಥವಾ ಅನಾದಿ ಕಾಲದಿಂದ ಬಂದಂತಹ ಪದ್ಧತಿಯಲ್ಲಿ ನಾವು ಮುಂದುವರಿಬೇಕು ಅಂತ ಅನಿಸಿಕೆ?
ಅಲ್ಲ, ಈಗಿನ ದಿನಗಳಲ್ಲಿ ಜನಗಳಿಗೆ ಸಮಯವೇ ಸಾಕಾಗೋದಿಲ್ಲ.
ಇದು 100 ಚೀಲ ಒಂದ್ ದಿವ್ಸಕ್ಕೆ ಆಗ್ತದೆ ಅನ್ನಲ್ಲ, ಒಂದ್ ಗಂಟೆಗಾದ್ರೂ ಅಗತ್ಯ ಇದೆ ಜನಗಳಿಗೆ, ಅದೇ ಒಳ್ಳೇದು ಅಂತಾರೆ. ಹಾಗಾಗಿ ಜನಗಳಿಗೆ ಸಮಯದ ಅಭಾವ ಇರೋದ್ರಿಂದ ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಒಳ್ಳೇದು, ಅದನ್ನ ಯೂಸ್ ಮಾಡ್ಕೊಳ್ಳೋದೇ.
ಹ್ಮ್ ಹ್ಮ್
ಈಗ ತಿಂಗ್ಳುಗಟ್ಲೆ ಸುಲ್ಸೋಷ್ಟೇ ಯಾರಿಗೂ ತಾಳ್ಮೆ ಇಲ್ಲ, ಆ ಸುಲ್ಸೋ ಕೆಲಸಕ್ಕೂ ಹೋಗೋದಿಲ್ಲ, ಹಾಕೋದೇ ಇಲ್ಲ ಅಷ್ಟು.
ಯಾರು ಕೈ ಹಾಕಲ್ಲ. ಎಷ್ಟು ಸಮಯ ಉಳಿತು ಅಷ್ಟು ಸಮಯ ಕಮ್ಮಿ ಆಗ್ಬೇಕು, ಆದಾಯ ಜಾಸ್ತಿ ಆಗ್ಬೇಕು ಅನ್ನೋದೇ ಗುರಿ ರೈತರದ್ದು.
ಹೌದೌದು, ಆಗ್ಬೇಕು. ಹೌದೌದು.
ಈಗ ನೀವು ಅವರಿಗೆ ಸಹಕಾರ ಮಾಡ್ತಾ ಇದ್ದೀರಿ. ನಿಮ್ ಸೆಲ್ಲರೊಳಗೆ ಯಾವ ತರ ಕೆಲಸ ಕಾರ್ಯ ನಡೀತಾ ಇದೆ ಅಂತ ಹೇಳಿ ನಮಗೆ ಸಂಕ್ಷಿಪ್ತವಾಗಿ ಒಂದು ತೋರಿಸ್ಕೊಡ್ತೀರಾ?
ಹಾ, ತೋರಿಸ್ಕೊಡ್ತೀನಿ.
ಬನ್ನಿ ವೀಕ್ಷಕರೇ, ಈವರೆಗೆ ನಾವು ಮೋಕ್ಷೇಂದ್ರ ಜೊತೆಗಿದ್ವಿ. ಅವರ ಸೆಲ್ಲರ್ ಒಳಗೆ ಈ ಹಲ್ಲರ್ ಅಂತ ನಾವು ಹೇಳ್ತಾ ಇದ್ವಿ. ಹಲ್ಲರ್ ರೀತಿಯಲ್ಲಿ ಬಂದಂತ ಸೆಲ್ಲರ್ ಒಳಗೆ ಯಾವ ತರ ಅಡಿಕೆ ಸುಲಿತ ಆಗತ್ತೆ, ಯಾವ ತರ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾರೆ, ಅದಾದ್ರ ಮೇಲೆ ಯಾವ ಯಾವ ಹಂತದಲ್ಲಿ ಅಡಿಕೆ ಸುಲಿತ ಆಗತ್ತೆ ಅಂತ ಹೇಳಿ ನಮ್ಮ ಮೋಕ್ಷೇಂದ್ರ ಅವ್ರು ತಿಳಿಸ್ಕೊಡ್ತಾನೆ. ಈವರೆಗೆ ವೀಕ್ಷಕ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಕಡೆಯದಾಗಿ ನಮ್ಮ ಕೃಷಿಕರಿಗೆ, ರೈತರಿಗೆ, ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ರೈತರಿಗೂ ನಾನು ಹೇಳೋದು ಬಯಸೋದು ಏನಂದ್ರೆ, ಈ ತರ ಮಿಷನ್ ಚಾಲಿ ಸುಲಿಯೋದು ಒಣ ಅಡಿಕೆನ ಕಡಿಮೆ ರೇಟಿಗೆ ಯಾರಿಗೂ ಮಾರಬೇಡಿ. ನಿಮ್ಮ ಸಿಪ್ಪೆಗೋಟನ್ನ ತಂದು ಇಲ್ಲಿ ಸುಲಿಸ್ಕೊಂಡು ಹೋಗಿ ಅಧಿಕ ಇಳುವರಿನ ತಗೊಳ್ರಿ, ಒಳ್ಳೆ ಮಾರ್ಕೆಟು ಸಿಗ್ತದೆ. ಅದಕ್ಕೆ ಮಾರ್ಕೆಟಲ್ಲಿ 1000 ಆನ್ ಹೆಚ್ಚು ಬೆಲೆ ಸಿಗ್ತದೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ರೈತರು ನೀವು ಬಳಸ್ಕೊಳ್ಳಿ ಅಥವಾ ಬಳಸ್ತಾ ಇರುವ ಕಡೆ ಇದು ಉಪಯೋಗಿಸ್ಕೊಳ್ಳಿ ಅನ್ನುವಂತ ಕಿವಿ ಮಾತಿನೊಂದಿಗೆ ತಮ್ಮ ಮಾತನ್ನು ಮುಗಿಸಿದ್ದಾರೆ.
ಬೇರೆಯವರಿಗೂ ಪರಿಚಯ ಉಪಯೋಗಿಸ್ಕೊಳ್ಳಿ. ಹೌದು ಹೌದು.
ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.